ಅದರಿಂದ ಇವತ್ತು ಏನು ಮೂಡಾದಲ್ಲಿ ಆಗಿದೆ ಅಂತ ಒಪ್ಪೆ ಹೊಡಿತಾ ಇದ್ದಾರೆ ನನ್ನ ಸಿಕ್ಕಿಸಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ರಾಜಭವನವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಈ ಷಡ್ಯಂತ್ರದಲ್ಲಿ ಕೇಂದ್ರ ಸರ್ಕಾರ ಕುಮಾರಸ್ವಾಮಿ ಯಡಿಯೂರಪ್ಪ ವಿಜಯೇಂದ್ರ ಅಶೋಕ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ಈ ಷಡ್ಯಂತ್ರದಲ್ಲಿ ಇವರೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ ನಿಮ್ಗೆ ಸುಮ್ನೆ ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಇವತ್ತು ಕ್ರೆಡಿಬಿಲಿಟಿ ಇಲ್ಲದೆ ಇರ್ತಕ್ಕಂತ ಅಪ್ರಾಮ್ ಕಂಪ್ಲೇಂಟ್ ಕೊಡ್ತಾರೆ ಗವರ್ನರ್ಗೆ ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದೂವರೆ ಗಂಟೆಗೆ ಅವರು ರಾತ್ರಿ ಹತ್ತು ಗಂಟೆಗೆ ಶೋಕಾಸ್ ನೋಟಿಸ್ ತಯಾರು ಮಾಡಿಬಿಡ್ತಾರೆ ನಾನು ಘನತೆ ರಾಜ್ಯಪಾಲರು ಸಂವಿಧಾನದ ಹೆಡ್ಡು ಸಂವಿಧಾನದ ಹೆಡ್ಡು ಕಾನೂನನ್ನು ಎತ್ತಿಡಿಬೇಕಾದವರು ಅವರು ಇದೇ ಕುಮಾರಸ್ವಾಮಿ ಇದು ಅಪ್ಲಿಕೇಶನ್ ಇರ್ತದೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೊನ್ನೆ ಕೊಟ್ಟಿದ್ದಾರೆ ಕ್ಲಾರಿಫಿಕೇಶನ್ ಕೇಳಿದ ಮೊನ್ನೆ ಮೊನ್ನೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ ಇಪ್ಪತ್ತೊಂಬತ್ತನೇ ತಾರೀಕು ಜೊಲ್ಲೆ ಶಶಿಕಲಾ ಜೊಲ್ಲೆ ಅವರು ಇಪ್ಪತ್ತೆರಡನೇಸ್ವಿ ಇವತ್ತಿನವರಿಗೆ ಏನು ಕೇಳಿಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ನಿರಾಣಿ ಅವ್ರ ಮೇಲೆ ನೋಟಿಸ್ ಕೊಟ್ಟಿಲ್ಲ ಘನತವೆತ್ತ ರಾಜ್ಯಪಾಲರು ನನ್ನ ಕೇಸ್ನಲ್ಲಿ ಬಹಳ ಆತಾತುರವಾಗಿ ಕೊಟ್ಬಿಟ್ಟಿದ್ದಾರಲ್ಲ ಇದರಲ್ಲಿ ಬೋನೋಫೈ ಡೀಸ್ ಇದೆಯಾ ಕಾನೂನು ರೀತಿಯ ಮಾಡಿದಾರಾ ಮಾಡಿಲ್ಲ ಯಾರು ಇವರು ಅಬ್ರ ಇಪ್ಪತ್ತೈದು ಲಕ್ಷ ಸುಪ್ರೀಂ ಕೋರ್ಟ್ನವರು ದಂಡ ವಿಧಿಸಿದ್ದಾರೆ ಇವರಿಗೆ ಸುಪ್ರೀಂ ಕೋರ್ಟ್ನವರು ಇಪ್ಪತ್ತೈದು ಲಕ್ಷ ದಂಡ ವಿಧಿಸಿದ್ದಾರೆ ರಾಧಾ ಅಂತ ರಾಧಾ ಅಂತಕ್ಕಂಥ ಒಬ್ಬ ಹೆಣ್ಮಗಳು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ಕೇಳಿದ್ರು ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಕೇಳಿದ್ರು ಅಂತೇಳಿ ಅದು ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಆಗಿದೆ ಡಾಕ್ಟರ್ ಇವ್ರು ಕ್ರೆಡಿಬಿಲಿಟಿ ಇದು ಇವರು ಏನ್ ಬಿಜೆಪಿಯವರು ಜೆ ಡಿ ಎಸ್ನವರು ರೀತಿ ಬಂದವರ ಪಾದಯಾತ್ರೆ ಮಾಡ್ತೀವಿ ಎಲ್ಲಿದೆ ನನ್ನ ತಪ್ಪು ಎಲ್ಲಿದೆ ಎಲ್ಲಿದೆ ನನ್ನ ತಪ್ಪು ಇಲ್ಲಿ ತನಿವೈಟ್ ಕೂತಿದ್ದಾರೆ ಇವರು ಕೂಡ ಮೂಡ ಮೆಂಬರ್ ಏನಪ್ಪ ನಾನು ಯಾವತ್ತಾರೋನ್ ಮಾಡಿದ್ದೀನ ಯಾವತ್ತೂ ನಾನು ಯಾವ ಸದಸ್ಯರಿಗೂ ಫೋನು ಮಾಡಿಲ್ಲ ಫೋನು ಮಾಡಿಲ್ಲ ಎರಡ್ ಸಾವಿರದ ಹತ್ತರಲ್ಲಿ ದಾನ ಬರ್ಕೊಟ್ಟಾಗ ನನ್ನ ಬಾಂಬೈದ ಯಾರ ಅದಲ್ಲಿದ್ರು ಯಡಿಯೂರಪ್ಪ ಆಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೈಟ್ ಕೊಟ್ಟಾಗ ಯಾರ ಅಧಿಕಾರದಲ್ಲಿದ್ರು ಬಿಜೆಪಿ ಬಸವರಾಜ್ ಬೊಮ್ಮಾಯಿ ಯಡಿಯೂರಪ್ಪ ಎಲ್ಲಿದೆ ತಪ್ಪು ಎಲ್ಲಿದೆ ತಪ್ಪು ಏನಾರು ತಪ್ಪು ಮಾಡಿರ್ತಕ್ಕಂಥದ್ದು ಮೂಡ ಯಾಕಂದ್ರೆ ಅವರು ಹೇಳ್ತಾರೆ ತಪ್ಪು ಮಾಡಿದ್ದಾರೆ ತಪ್ ಮಾಡಿದ್ದಾರೆ ನಾನು ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ ಜೆಪ್ಟಿ ಚೀಪಿನ ಚಿದ್ದಾಗ ಲೀಡರ್ ಆಫ್ ದಿ ಅಪೋಷನ್ ಆಗಿ ಇನ್ಫ್ಲಿಯೆನ್ಸ್ ಮಾಡಿದ್ದೀನಿ ಅವ್ರದ್ದೇ ಅಧ್ಯಕ್ಷ ಅವ್ರ ಪಾರ್ಟಿ ಅಧ್ಯಕ್ಷ ರಾಜೀವ್ ಅವ್ನಿಗೂ ಫೋನ್ ಮಾಡಿಲ್ಲ ನಾನು ಇವ್ರ್ ಯಾರಿಗೂ ಫೋನ್ ಮಾಡಿದೆ ನಮ್ಮ ಜಮೀನ್ ಕಳ್ ತಕೊಂಡು ಅವರು ಸೈಟ್ ಮಾಡಿ ಪಾರ್ಕ್ ಮಾಡಿ ರಸ್ತೆಗಳು ಮಾಡಿ ಹಂಚ್ಬಿಟ್ಟು ಅವರು ಒಬ್ರು ಹಿಂಗೆ ಜಮೀನ್ ಕಳ್ಕೊಂಡ್ರು ಮೂಡಾದವರು ಸೈಟ್ ಮಾಡಿ ರಸ್ತೆ ಮಾಡಿ ಬಿಟ್ರು ಅವಳ ಅಯ್ಯಮ್ಮನ್ ಜಮೀನ್ ಸುಂದರಮ್ಮ ಅವ್ರಿಗೆ ಐವತ್ತೈವತ್ತು ಅನುಪಾತದಿಂದ ಸೈಟ್ ತಗಳಿ ಅಂತ ಹೇಳಿದ್ರು ಅಯ್ಯಮ್ಮ ಒಪ್ಪಲಿಲ್ಲ ಹೈಕೋರ್ಟ್ ನವರು ಹೇಳಿದ್ರು ಛೀಮಾರಿ ಹಾಕಿ ಆ ಯಮ್ಮನಿಗೆ ಡೆವಲಪ್ಡ್ ಏರಿಯಾದಲ್ಲಿ ಎರಡು ಎಕರೆ ಹದಿನೇಳು ಗುಂಟೆನೆ ಎಷ್ಟು ನೀವು ತಗೊಂಡಿದ್ದೀರಿ ಅಷ್ಟೇ ಕೊಡಬೇಕು ಅಂತ ಹೇಳಿದ್ದಾರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನನ್ನ ಹೆಂಡತಿ ನಾನಲ್ಲ ನನ್ನ ಹೆಂಡತಿ ಕಳ್ಕೊಂಡಿರೋದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರು ನನಗೆ ಮೂಡದವರು ನನ್ನ ನನ್ನ ಹೆಂಡ್ತಿ ಅರ್ಜಿ ಕೊಟ್ಟಾಗ ನಾನು ಹೇಳಿದೆ ನಾ ಚೀಪ್ ಮಿನಿಸ್ಟ್ರೋ ಅವರಿಗೆ ಒಂದು ಗುಂಟೆನೂ ಕೊಡಕೂಡುದು ಅಂತ ಮೂಡೋದವ್ರಿಗೆ ಹೇಳಿದೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಕೊಡಲಿಲ್ಲ ಮತ್ತೆ ನಾವು ಇಂಥ ಜಾಗ್ದಲ್ಲಿ ಕೊಡಿ ಅಂತ ಕೇಳಿಲ್ಲ ಅವರೇ ಕೊಟ್ಟಿದ್ದಾರೆ ಅಟಾನಮಸ್ ಪಾಡಿ ಅದು ಮೂಡ ಮೂಡಾದಲ್ಲಿ ಬೋರ್ಡ್ನಲ್ಲಿ ಬಿಜೆಪಿಯವ್ರು ಇದ್ದಾರೆ ಜೆ ಡಿ ಎಸ್ನವರು ಇದಾರೆ ಎಲ್ಲ ಇದ್ದಾರೆ ಎಲ್ಲ ಇಂಡಿಯಾ ಜಿಡಮ್ ಕೊಟ್ಟಿದ್ದಾರೆ ನಮ್ ನಮ್ಮ ಒಂದು ಲಕ್ಷದ ನಲವತ್ತೆಂಟು ಸಾವಿರ ಚದರಡಿ ನಾವು ಕಳ್ಕೊಂಡಿರೋದು ನಮ್ಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ನೂರ ಇನ್ನೂರ ಎಂಬತ್ನಾಲ್ಕು ಚದರಡಿ ನಾಟ್ ಇವನ್ ಫಿಫ್ಟಿ ಪರ್ಸೆಂಟ್ ನಾನು ಹೇಳಿದೆ ಎಷ್ಟು ಕೊಡ್ತಾರೆ ಅಷ್ಟು ತಗೋಬಿಡು ಅಂತ ಇದು ಅವರೇ ಕೊಟ್ಟಿರೋದು ನಾವು ಕೇಳಿದ್ದಲ್ಲ ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ ಅಲ್ಲಿ ಸೈಟ್ ಇಲ್ಲ ಅಂತೇಳಿ ಬೇರೆ ಕಡೆ ಕೊಟ್ಟಿದ್ದಾರೆ ಇನ್ನೊಂದು ಆಪಾದನೆ ಮಾಡಕ್ ಶುರು ಮಾಡಿದ್ರು ಸಿದ್ದರಾಮಯ್ಯ ಅರವತ್ತೆರಡು ಕೋಟಿ ಕೇಳ್ಬಿಟ್ಟ ನಾನು ಹೇಳಿದೆ ಲ್ಯಾಂಡ್ ಎಕ್ಸಿಡೆನ್ ಹಾಕ ಪ್ರಕಾರ ಮೂರ್ ಪಟ್ಟು ಕೊಡಬೇಕಾಗ್ತದಪ್ಪ ಅಷ್ಟೊಂದು ದುಡ್ಡು ಮೂಡಾದಲ್ಲಿ ಇಲ್ಲ ಸುಮಾರು ಅದ್ರ ಪ್ರಕಾರ ತ್ರೀ ಪರ್ಸೆಂಟ್ ತ್ರೀ ಟೈಮ್ ತ್ರೀ ಟೈಮ್ಸ್ ಕೊಡಬೇಕು ಅಂತಂದ್ರೆ ಜಾಸ್ತಿ ಆಗತ್ತೆ ದುಡ್ಡು ಬಡ್ಡಿಯ ಎಲ್ಲ ಸೇರಿ ಅರವತ್ತು ಕೋಟಿ ಮೇಲೆ ಆಗ್ಬಿಡ್ಬಹುದು ಅಂತ ಹೇಳಿದೆ ಅದನ್ನೇ ಏನ್ ತಿರ್ಗಾ ಮುರುಗಿ ತಿರ್ಗಾ ಮುರುಗಿ ಮುನ್ನಡಿ ಸಿದ್ದರಾಮಯ್ಯವರು ಅರವತ್ತೇಳು ಕೋಟಿ ಕೇಳ್ಬಿಟ್ರು ಸಿದ್ದರಾಮಯ್ಯವ್ರು ಅರವತ್ತೆರಡು ನಾನು ಹೇಳಿದೆ ಅರವತ್ತೆರಡು ಕೋಟಿ ಇಲ್ಲ ಕಾನೂನು ಪ್ರಕಾರ ಕೊಡಬೇಕಾಗ್ತದೆ ಅಂತ ಹೇಳಿದೆ ಸೊ ಅದರಲ್ಲಿ ನಮ್ದು ಏನು ತಪ್ಪಿಲ್ಲ ನಾನು ಇವ್ರು ಯಾಕೆ ಗೊತ್ತ ಪಾದಯಾತ್ರೆ ಮಾಡ್ತಾ ಇರೋದು ಯಾಕೆ ಗೊತ್ತಾ ಮಾಡ್ತಾ ಇರೋದು ನಾನು ಬಡವ್ರ ಪರವಾಗಿದ್ದೀನಿ ಅಂತ ಹಿಂದುಳಿದವ್ರ ಪರವಾಗಿ ಇದೀನಿ ಅಂತ ದಲಿತರ ಪರವಾಗಿ ಅಂತ ಅಲ್ಪಸಂಖ್ಯಾತರ ಪರವಾಗಿದ್ದೀನಿ ಅಂತ ಬಡವರಿಗೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅನೇಕ ಬಡವರಿಗೆ ಕಾರ್ಯಕ್ರಮಗಳನ್ನು ಮಾಡೋದು ಅನ್ನಭಾಗ್ಯ ಕ್ಷೀರಭಾಗ್ಯ ಕೃಷಿ ಭಾಗ್ಯ ಇಂದಿರಾ ಕ್ಯಾಂಟೀನ್ ಮಾತೃಪೂರ್ಣ ಶೂಭಾಗ್ಯ ಶಾದಿ ಭಾಗ್ಯ ಪಶುಭಾಗ್ಯ ಹೀಗೆ ಅನೇಕ ಬಡವರಿಗೆ ಅನೇಕ ಕಾರ್ಯಕ್ರಮಗಳನ್ನ ರೈತರಿಗೆ ಮಹಿಳೆಯರಿಗೆ ಮಾಡೋದು ಈಗ ಈ ಗ್ಯಾರಂಟಿಗಳನ್ನ ಜಾರಿ ಕೊಟ್ಬಿಟ್ಟವಲ್ಲ ಅದು ಬಡವರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡುದಲ್ಲ ಬಡವರು ಎಲ್ಲ ನಮ್ಮ ಜೊತೆ ನಿಂತರಲ್ಲ ಅದನ್ನು ಸಹಿಸ್ಕೊಳಕ್ಕಾಗಲ್ಲ ಇವ್ರ ಕೈನಲ್ಲಿ ಅದನ್ನು ಸಹಿಸ್ಕೊಳಕ್ಕಾಗಲ್ಲ ನೀವು ಇವ್ರೇನೇ ದೊಂಬರಾಟ ಈ ರಾಜ್ಯದ ಜನರಲ್ಲಿ ಮನವಿಯನ್ನು ಮಾಡ್ತೇನೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ಆಶೀರ್ವಾದ ನಿರಂತರವಾಗಿರಲಿ ನಿರಂತರವಾಗಿ ನೀವು ಹೋರಾಟ ಮಾಡ್ತೀರಿ ಅಲ್ವಾ ಹೋರಾಟ ಮಾಡ್ತೀರಿ ಅಲ್ವಾ ನಾನು ಈ ಬಿಜೆಪಿಯವರಿಗೆ ಜೆ ಡಿ ಎಸ್ನವರಿಗೆ ಎದುರ್ಕಂಡು ನಮ್ಮ ಈ ಮನುವಾದಿಗಳಿಗೆ ಎದುರ್ಕಂಡು ಜಾತಿವಾದಿಗಳಿಗೆ ಎದುರ್ಕಂಡು ಮನೇಲಿ ಸುಮ್ಮನೆ ಕೂರವನಲ್ಲ ನಾನು ಬಗ್ಗವನು ಅಲ್ಲ ನಾನು ಜಗ್ಗವನು ಅಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ ನೀವೆಲ್ಲ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡದಂತ ಮೈಸೂರು ಜಿಲ್ಲೆಯ ಅಧ್ಯಕ್ಷರು ನಗರದ ಜಿಲ್ಲೆಯ ಅಧ್ಯಕ್ಷರು ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರು ಕೊಡಗು ಜಿಲ್ಲೆಯ ಅಧ್ಯಕ್ಷರು ಹಾಸನ ಜಿಲ್ಲೆಯ ಅಧ್ಯಕ್ಷರು ಮಂಡ್ಯ ಜಿಲ್ಲೆಯ ಅಧ್ಯಕ್ಷರು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ